ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಸಿಂಪಲ್ಲಾಗಿ ದೀಪಾವಳಿಗೆ ಮೇಣದ ಬತ್ತಿನ ಉಪಯೋಗಿಸಿ ಹೇಗೆ ದೀಪಗಳನ್ನು ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಿಂದ ತುಂಬ ಎಣ್ಣೆ ಸಹ ಉಳಿಸ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೇಣದ ಬತ್ತಿನ ಈ ಥರ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಬಿಟ್ಟು ನಾನಿಲ್ಲಿ ಒಂದು ಬೌಲ್ನಲ್ಲಿ ಬಿಸಿ ಮಾಡ್ತಾ ಇದ್ದೀನಿ. ಸ್ಟವ್ ಮೇಲಿಟ್ಟು ಒಂದು 2 ನಿಮಿಷಕ್ಕೇ ಇದು ಬಿಸಿ ಆಗಿ ಆಮೇಲೆ ನೀರಾಗತ್ತೆ. 1-2 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ಇದು ಒಂದು ನಿಮಿಷ ಆಯಿತು ಇವಾಗ ಇಟ್ಬಿಟ್ಟು ಇಷ್ಟಾಗಿದೆ. ಇನ್ನೊಂದು ಸ್ವಲ್ಪ ಕರಗಬೇಕು ಇದು ಮೇಣದ ಬತ್ತಿ ಎಲ್ಲ ಕ್ಲೀನಾಗಿ ಕರಗಲಿ, ಚೆನ್ನಾಗಾಗುತ್ತೆ. ಆಮೇಲೆ ನಾನೊಂದೆರಡು ಹಣತೆಗಳನ್ನು ಇರೋವಂಥ ಹಳೆ ಹಣತೆಗಳನ್ನೇ ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ಅದ್ರ ಜೊತೆಗೆ ಬತ್ತಿ ತೊಗೋಬೇಕು. ಸ್ವಲ್ಪ ದೊಡ್ಡದು ದಾರ ಇರುತ್ತಲ್ವ, ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ತೊಗೋಬೇಕು. ನಾನಿಲ್ಲಿ ಹಣತೆ ಇಟ್ಕೊಂಡು ಅದಕ್ಕೆ ಇವಾಗ ಬತ್ತಿನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರದ ಬತ್ತಿ ಆದರೆ ಸಾಕಾಗತ್ತೆ. ದಪ್ಪ ದಾರ ಇದ್ದರೆ ಅದನ್ನು ಎರಡೆಳೆ ಮಾಡಿ ತೊಗೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೀಗ ನಾವು ಕರಗಿಸಿದ್ವಲ್ಲ ಮೇಣದ ಬತ್ತಿ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಒಂದಕ್ಕೆ ಹಾಕಿದೆ, ಇನ್ನೊಂದು ಸ್ವಲ್ಪ ಉಳೀತು. ಅದಕ್ಕೆ ಇನ್ನೊಂದು ಹಣತೆಗೂ ಸಹ ನಾನು ಅದೇ ಥರನೇ ಬತ್ತಿ ಹಾಕಿಬಿಟ್ಟು ಆಮೇಲೆ ಮೇಣದ ಬತ್ತಿ ಕರಗಿಸಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕಿ ಬಿಡಬೇಕು. ಒಂದು 5 ನಿಮಿಷ ಬೇಕಾಗುತ್ತೆ ಇದು, ಯಾಕೆಂದರೆ ಗಟ್ಟಿ ಆಗಬೇಕಲ್ವ, ಅದಕ್ಕೆ ಒಂದು 5 ನಿಮಿಷ ಬೇಕಾಗುತ್ತೆ. ಒಂದು 5 ನಿಮಿಷ ನಾವು ಹಾಗೇ ಬಿಟ್ಬಿಟ್ರೆ ಅದು ಗಟ್ಟಿ ಆಗುತ್ತೆ. ನೋಡಿ, ಈಗ ಆಗಿದೆ, ಗಟ್ಟಿ ಆಗಿದೆ. ನಾನೊಂದು 2-3 ಹಣತೆಗೆ ಹಾಕಿಟ್ಕೊಂಡಿದ್ದೀನಿ. ಇದು ಈ ಕಡೆ ಇರೋದು ಹೊಸ ಹಣತೆ, ಅದು ಆ ಕಡೆ ಇರೋದು ಹಳೆಯದು. ಹಾಕಿಟ್ಕೊಂಡಿದ್ದೀನಿ. ಇವಾಗ ಗಟ್ಟಿ ಆಗಿದೆ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಇದರಿಂದ ನಾವು ಸಾಕಷ್ಟು ದುಡ್ಡನ್ನು ಉಳಿಸಬಹುದು. ಒಂದು ಮೇಣದ ಬತ್ತಿಯಿಂದ ನಮಗೆ 4 ಹಣತೆಗೆ ಆಗೋಷ್ಟು ಆಗತ್ತೆ. ಇದರಲ್ಲಿ ನಾನಿಲ್ಲಿ ಒಂದೆರಡು ಮೂರಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ತುಂಬ ಏನು ಹಾಕಿಲ್ಲ. ಆ ಲೆಕ್ಕದಲ್ಲಿ ನೋಡಿದರೆ ಒಂದು 4 ಹಣತೆಗೆ ಒಂದು ಮೇಣದ ಬತ್ತಿನ ನಾವು ಹಾಕ್ಬೋದು. ಚೆನ್ನಾಗಿರುತ್ತೆ, ತುಂಬ ದುಡ್ಡನ್ನು ನಾವು ಸೇವ್ ಮಾಡ್ಬೋದು ಫ್ರೆಂಡ್ಸ್. ಇದರಿಂದ ತುಂಬ ಹಣ ಏನೂ ಖರ್ಚಾಗಲ್ಲ. ಒಂದು ಮೇಣದ ಬತ್ತಿ ಬೆಲೆ 2 ರೂಪಾಯಿಂದ 3 ರೂಪಾಯಿ ಇರುತ್ತೆ ಅಷ್ಟೇ. ಇದೆಲ್ಲ ಆದ್ರ ಮೇಲೆ ನೋಡಿ ಹಚ್ತಾ ಇದ್ದೀನಿ ನಾನು. ಇವಾಗ 10 ನಿಮಿಷ ಆಯಿತು, ಅದು ಗಟ್ಟಿ ಆಗಿದೆ. ಹಚ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು ನೀವೇ, ಚೆನ್ನಾಗಿ ಕಾಣಿಸ್ತಾ ಇದೆ.
ಹೀಗೆ ನಾವು ಒಂದು 15ರಿಂದ 20 ದೀಪನ ಮಾಡಿಟ್ಕೊಂಡ್ರೆ ಚೆನ್ನಾಗಿರತ್ತೆ, ಹಬ್ಬಕ್ಕೆಲ್ಲ ಹಚ್ಚಿ ಇಡಲಿಕ್ಕೆ ಚೆನ್ನಾಗಾಗುತ್ತೆ. ಮತ್ತು ತುಂಬ ಹೊತ್ತು ಉರಿಯುತ್ತೆ ಇದು, ಬೇಗ ಏನು ಕೆಟ್ಟು ಹೋಗಲ್ಲ. ಆಮೇಲೆ ಇದಕ್ಕೆ ಕಲರ್ ಬೇಕು ಅಂದ್ರೂ ನೋಡಿ, ಕಲರ್ ಹಾಕಿಬಿಟ್ಟು ಈ ಥರನೂ ಮಾಡ್ಕೋಬೋದು. ನಾನು ವಾಟ್ರ್ ಪೇಂಟ್ ಹಾಕಿಬಿಟ್ಟು ಕಲರ್ ದೀಪಗಳನ್ನು ಮಾಡಿಟ್ಟಿದ್ದೀನಿ ಈಗಾಗಲೇ. ಚೆನ್ನಾಗಿರತ್ತೆ. ನೋಡಿದ್ರಿ ಅಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.